ಕೇಬಲ್ ಮಹೇಶ್ ಅವರು ಉಪಸ್ಥಿತಿ ಇದ್ದಾರೆ. ಭಾಜಪಾದ ಮೈಸೂರು ಮಹಾನಗರದ ಎಸ್ ಸಿ ಮೋರ್ಚಾ ಅಧ್ಯಕ್ಷರಾದಂತಹ ಶೈಲೇಂದ್ರ ಅವರು ಉಪಸ್ಥಿತಿ ಇದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ರಘು ಕೌಟಿಲ್ಯಜಿಯವರು ಮಾತಾಡ್ತಾರೆ. ಮೈಪೂರ್ ರಾಜೇಶ್, ಮೈಸೂರು ಮಹಾನಗರ ಭಾಜಪ ಹಿಂದುಳಿದ ವರ್ಗ ಮೋರ್ಚಾ ಅಧ್ಯಕ್ಷ.
ಸತೀಶ್, ಜನರಲ್ ಸೆಕ್ರೆಟರಿ. ಉದ್ಯಮಗೋಷ್ಠಿ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತವನ್ನು ಕೋರ್ತಾ, ತಮಗೆಲ್ಲ ಗೊತ್ತೇ ಇರ್ತಕ್ಕಂಥದ್ದು, ನಾನೀಗಾಗಲೇ ವಿಚಾರ ಕೂಡ ಹೇಳಿದ್ದೀನಿ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣ ಇವತ್ತು ಈ ಮಾಧ್ಯಮಗೋಷ್ಠಿ ಕರೀಲಿಕ್ಕೆ ಕಾರಣ ಏನಂದರೆ, ಈ ಹಗರಣ ಒಂದು ರಾಜಕೀಯದ ವಿಷಯ ವಸ್ತು ಆಗಬಾರದು. ನಾವು ಇದುವರೆಗೆ ಅಂದ್ಕೊಂಡಿದ್ದೋ ಇದರಲ್ಲಿ ಒಂದು ಐದು ಸಾವಿರ ನಿವೇಶನಗಳು ಅಂದಾಜು ಎಲ್ಲರೂ ಅಕ್ರಮವಾಗಿ ಇದು ವಿತರಣೆಯಾಗಿದೆ ಅಂತಕ್ಕಂಥ ಆರೋಪ ಬರ್ತಾ ಇದು. ಅಕ್ರಮ ಅಲ್ಲ ಇದು, ಐದು ಸಾವಿರ ಅಷ್ಟೇ ಅಲ್ಲ. ಈಗಿನ ನನಗೆ ತಿಳಿದುಕೊಂಡಿರ್ತಕ್ಕಂಥ ಮಾಹಿತಿ ಪ್ರಕಾರ, ತಮಗೆ ಕೂಡ ಈಗ ನಾನು ಕೊಡುವಂಥ ಮಾಹಿತಿ ಪ್ರಕಾರ ಹತ್ತು ಸಾವಿರಕ್ಕೂ ಹೆಚ್ಚು ನಿವೇಶನಗಳು, ಹತ್ತು ಸಾವಿರಕ್ಕೂ ಹೆಚ್ಚು ನಿವೇಶನಗಳು ಅಕ್ರಮ ವಿತರಣೆ ಅಂತ ಹೇಳೋದಿಲ್ಲ, ಅಕ್ರಮವಾಗಿ ದರೋಡೆ ಆಗಿದೆ. ಇದು ಮೈಸೂರಿನ ದುರಂತ. ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಮಹಾ ದೊಡ್ಡ ಹಗರಣ ಇತಿಹಾಸದಲ್ಲಿ ನಡೆದಿಲ್ಲ. ಇಂಥ ಹಗರಣದ ಉದಾಹರಣೆ ಭಾರತದಲ್ಲೇ ಸಿಗೋದಿಲ್ಲ. ಇದು ಕೇವಲ ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೆ ಸೀಮಿತ ಆಗಬಾರದು ಅನ್ನೋ ಕಾಳಜಿಯಿಂದ ಇವತ್ತು ನಾನು ಮಾಧ್ಯಮಗೋಷ್ಠಿ ಕರೆದಿರ್ತಕ್ಕಂಥದ್ದು, ತಮ್ಮ ಅಮೂಲ್ಯ ಸಮಯವನ್ನು ಉಪಯೋಗ ಮಾಡಿಕೊಳ್ತಾ ಇರ್ತಕ್ಕಂಥದ್ದು. ಈ ಹಗರಣದ ವಿರುದ್ಧ ಹೋರಾಟ ಜನಾಂದೋಲನ ಆಗಬೇಕಾಗಿದೆ. ಇದು ಜನ ಕೈಗೆತ್ಕೊಳ್ಬೇಕಾಗಿದೆ. ಇದು ಜನರ ಮೈಸೂರು ನಗರದಲ್ಲಿ ಎಷ್ಟೋ ದಿನಗಳಿಂದ ವಟಾರದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಅಪ್ಪಿ ತಪ್ಪಿ ಚಿಕ್ಕದಾದ ಮನೆ ಏನಾರಿದ್ರೆ ತುಂಬ ಕುಟುಂಬದವರು ಕಾಲಾನಂತರ ಈಗ ಐದು ಆರು ಫ್ಯಾಮಿಲಿಗಳಾಗಿರ್ತವೆ. ಇವರೆಲ್ಲ ಸೇರಿ ಮೂವತ್ತು ವರ್ಷದಿಂದ ಇವತ್ತು ಅರ್ಜಿ ಹಾಕಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ಒಂದಷ್ಟು ನಿವೇಶನ ಕೊಟ್ಟಿದ್ದು ಬಿಟ್ಟರೆ ಕಳೆದ ಮೂವತ್ತು ವರ್ಷಗಳಿಂದ ಈ ಪ್ರಾಧಿಕಾರದಲ್ಲಿ ಯಾವುದೇ ನಿವೇಶನಗಳನ್ನು ಕೊಡಲಿಲ್ಲ. ಆದರೆ ಪ್ರಾಧಿಕಾರದಲ್ಲಿ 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 ಅಳಿದುಳಿದಿದ್ದಂಥ ಹದಿನೈದು ಸಾವಿರಕ್ಕೂ ಹೆಚ್ಚು ನಿವೇಶನಗಳು ಇರ್ಬೋದು ಅಂತ ಅಂದಾಜಿಸ್ತೀನಿ. ಅದರಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ನಿವೇಶನಗಳನ್ನು ಈಗಾಗಲೇ ಅಧಿಕಾರಿಗಳು, ಮಾಫಿಯಾಗಳು, ಪ್ರಭಾವಿಗಳು ಸೇರಿಕೊಂಡು ಹಗಲಲ್ಲಿ ಇರುಳಲ್ಲಿ ಎಲ್ಲ ಟೈಮಲ್ಲೂ ಸೇರ್ಕೊಂಡು ಸಾರಾಸಗಟಾಗಿ ದರೋಡೆ ಮಾಡಿದ್ದಾರೆ. ಈ ನಿವೇಶನಗಳನ್ನು ರಕ್ಷಣೆ ಮಾಡಿಕೊಳ್ಳುವುದು ಜನರಿಗೂ ಕೂಡ ಬಿಟ್ಟಂಥ ವಿಚಾರ ಇದು. ಇದು ಜನರ ಆಸ್ತಿ, ಇದು ಜನರ ಆಸ್ತಿ. ನಾನು ಮನವಿ ಮಾಡ್ತಾ ಇದ್ದೀನಿ, ಮೈಸೂರು ನಗರದಲ್ಲಿ ಅನೇಕ ಜನಪರ ಸಂಘಟನೆಗಳಿದ್ದಾವೆ, ಸಂಘ ಸಂಸ್ಥೆಗಳಿದ್ದಾವೆ. ಇವರೆಲ್ಲರೂ ಇವತ್ತು ಈ ಕೈಗೆ ಎತ್ಕೊಂಡು ಇದನ್ನು ವಾಪಸ್ ಮೂಡಾಗಿ ಈ ನಿವೇಶನಗಳು ಬರುವವರೆಗೆ ಹೋರಾಟ ಮಾಡಬೇಕು. ಬಂಧುಗಳೇ, ಈಗ ಹತ್ತು ಸಾವಿರಕ್ಕೂ ನಿವೇಶನ ಏನು ಹೋಗಿದೆ, ಇದು ಹತ್ತು ಸಾವಿರ ಕೋಟಿಗೂ ಹೆಚ್ಚು ಮಿಗಿಲಾದಂಥ ಒಂದು ವ್ಯಾಲ್ಯೂಯೇಷನ್ ಇರ್ತಕ್ಕಂಥದ್ದು. ಈ ನಿವೇಶನ ಈ ನಿವೇಶನ ಈ ಹೋಗಿರ್ತಕ್ಕಂಥ ನಿವೇಶನದಿಂದ ಮೈಸೂರು ನಗರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಸೂರು ರೈತರಿಗೆ ಸೂರನ್ನು ಒದಗಿಸಬಹುದಾಗಿತ್ತು, ಸೂರನ್ನು ಒದಗಿಸಬಹುದಾಗಿತ್ತು. ಹತ್ತು ಸಾವಿರದಲ್ಲಿ ಹೇಗೆ ಅಂತ ಹೇಳಿದ್ರೆ, ಇವತ್ತು ನಾವು ಜಾಯಿಂಟ್ ವೆಂಚರ್ನಲ್ಲಿ ಇವತ್ತು ಹೇಗೆ ಹೇಗೆ ನಾವು ಅಪಾರ್ಟ್ಮೆಂಟಲ್ಲಿ ಮನೆ ಕಟ್ತೀವೋ ಆ ರೀತಿಯಲ್ಲಿ ಬಹುಮಹಡಿ ಕಟ್ಟಡಗಳನ್ನು ನಿರ್ಮಿಸಿ ಇವತ್ತು ನಿವೇಶನ ರೈತರಿಗೆ, ಸೂರು ರೈತರಿಗೆ ಅವಕಾಶ ಇತ್ತು. ಇದಕ್ಕೆ ಈ ತವರು ಜಿಲ್ಲೆಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾಕೆ ಮನಸ್ಸು ಮಾಡಲಿಲ್ಲ ಅಂತಕ್ಕಂಥ ಒಂದು ಯಾ ಯಾತನೆಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಇದಾಗಿದೆ ಅನ್ನುವುದಕ್ಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನೋಡಿ. ಎಕ್ಸಾಂಪಲ್, ಒಂದು ನಿಮಿಷ, ಇನ್ನೊಂದು ನಿವೇಶನ ಇದೆ ಕೊಡಿ. ಈ ನಿವೇಶನದ ಕ್ರಮ ಸಂಖ್ಯೆ, ಹಾಂ ಇಲ್ಲ ಇಲ್ಲ ಇದು ಕೊಡೋದಕ್ಕಿಂತ ನಿಮ್ಗೆ ಹೇಳಲಿಕ್ಕೆ ಅಷ್ಟೇ ಇಂಪಾರ್ಟೆಂಟು. ಈಗ ಎರಡು ಎರಡನ್ನ ನಿಮ್ಗೆ ತೋರಿಸ್ತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಕ್ರಮ ಸಂಖ್ಯೆಯಲ್ಲಿ ಒಂದು ಸಾವಿರದ ನಾನ್ನೂರ ಅರವತ್ತೆಂಟಿದೆ ಸರ್. ಇದು ನಿವೇಶನದ ಕ್ರಮ ಸಂಖ್ಯೆ ನೋಡಿ ಸರ್. ಹತ್ತು ಸಾವಿರ ಹೇಗೆ ಹೇಳ್ತೀರಿ ಅನ್ನೋದು ನೀವು ಪ್ರಶ್ನೆ ಕೇಳ್ತೀರಿ. ಈ ನಿವೇಶನದ ಪತ್ರದ ಒಂದು ಸಾವಿರದ ನಾನ್ನೂರು ಚಿಲ್ಲರೆ ಇದೆ ಸರ್ ಇಲ್ಲಿ, ಆಯಿತಾ ಸರ್? ಇಲ್ಲಿ ನೋಡಿ ಸರ್, ಇದರಲ್ಲಿ ಹನ್ನೆರಡು ಸಾವಿರದ ನೂರ ಎಪ್ಪತ್ತೈದು ಇದೆ ಸರ್.
ಅಂದರೆ ಈ ಸೆಕ್ಯೂರಿಟಿ ಬಾಂಡ್ ಅಂತ ಏನಿವತ್ತು ಹಿಂದೆ ಹಗರಣ ಬಂದಿತ್ತು, ಈ ಸೆಕ್ಯೂರಿಟಿ ಬಾಂಡ್ ಅಂತ ಹೇಳಿದರೆ ಈ ನಿವೇಶನ ಪತ್ರಗಳನ್ನು ಸ್ಟೋರ್ಸ್ನಲ್ಲಿ ಇಟ್ಟಿರ್ತಾರೆ, ಪ್ರಿಂಟ್ ಮಾಡಿ ಐದೈದು ಸಾವಿರ ಐದೈದು ಸಾವಿರ ಐದೈದು ಸಾವಿರ. ಈ ಏನು ಹಿಂದೆ ಇತ್ತು ಅದನ್ನೆಲ್ಲ ಖಾಲಿ ಮಾಡಿಬಿಡ್ತಾರೆ. ಖಾಲಿ ಮಾಡಿಬಿಟ್ಟು ಮತ್ತೆ ಆರ್ಡರ್ಸ್ ಕೊಡ್ತಾರೆ. ಮತ್ತೆ ಆರ್ಡರ್ಸ್ ಕೊಟ್ಟು.